ಈ ಹೂತಂತ ಶವಗಳು ಯಾಕೆ ಸಿಗ್ತಾ ಇಲ್ಲ? ಸುಳ್ಳು ಹೇಳದ್ನ ಭೀಮಾ? ಸುಳ್ಳು ಹೇಳದ್ನ? ಅಥವಾ ಭೀಮನ್ನ ಯಾರಾದ್ರೂ ಅಶೋಕ್ ಹೇಳ್ದಂಗೆ ಯಾರೋ ಸಾಬ್ರು, ಯಾರೋ ಮುಸ್ಲಿಮ್ಸು, ಯಾರೋ ಕ್ರಿಶ್ಚಿಯನ್ಸು, ಪಕ್ಕದ ಕೇರಳ ಅವರು, ಪಕ್ಕದ ತಮಿಳ್ನಾಡವರು, ಪಕ್ಕದ ಮಹಾರಾಷ್ಟ್ರ ಅವ್ರು ಯಾರು ಅದು ಎತ್ತಿಗಿತ್ತು ಬಿಟ್ಬಿಟ್ರ? ಸೂರ್ಯ ಇವನು ಹೇಳ್ದಂಗೆ, ಅಶೋಕ್ನ ಹೇಳ್ದಂಗೆ ಖಂಡಿತವಾಗಿ ಕಾಡುವಂತ ಪ್ರಶ್ನೆ. ಈ ಕಳೇಬರಗಳು ಸಿಗ್ತಾ ಇಲ್ಲ ಅಂತಂದ್ರೆ ಅದಕ್ಕೆ ಸಂಪೂರ್ಣ ಜವಾಬ್ದಾರಿ, ಅಲ್ಲಿ ಕಳೇಬರ ಇದೆ, ಕಳೇಬರ ಸಿಗ್ತಾ ಇಲ್ಲ ಅಂತಂದ್ರೆ ಅದಕ್ಕೆ ಸಂಪೂರ್ಣ ಜವಾಬ್ದಾರಿ SIT ಅವರು. ಆಮೇಲೆ ಅಲ್ಲಿ ನನಗೆ ಗಾಬರಿ ಆಯ್ತು. ನಮ್ಮ ಬ್ಯಾಕ್ ಎಂಡ್ ನಿಮ್ಗೆ ಹೇಳ್ದೆ, ಏನ್ ಗುರು ಏನ್ ಮಾಡಕ್ ಕೊಟ್ಟವ್ರೆ SIT ಅವರು, ಸ್ವಲ್ಪ ವೆರಿಫೈ ಮಾಡಿ ಅಂತೇಳಿ. ನಾವು ಅಲ್ಲಿನ ಸೋರ್ಸು ವೆರಿಫೈ ಮಾಡಿದ್ರಿ, ಇವರು ಗಿಡ ಉಣೋರ್ನ ಹಳ್ಳ ಆಗಿಯೋರ್ನ ಕರ್ಕೊಂಬಂದು ಎಕ್ಸುಮೇಷನ್ ಮಾಡ್ತಾ ಇದ್ದಾರೆ. ಸೊ ಆಸ್ ಪರ್ ಈ 1000ಕ್ಕೂ ಹೆಚ್ಚು ಹೆಣಗಳು, ಅದು 5 ವರ್ಷ, 10 ವರ್ಷ, 15 ವರ್ಷ, 20 ವರ್ಷ, 12 ವರ್ಷ, 13 ವರ್ಷ ಹಳೆ ಹೆಣಗಳನ್ನ ತೆಗಿಬೇಕಾದ್ರೆ ನಾನು ಆವಾಗಲೇ ಹೇಳ್ದಾಗೆ ಇವೆಲ್ಲ ಆ ಊತಿರೋ ಜಾಗದಿಂದ ಇನ್ನ ಕೆಳಗಡೆ ಅಕ್ಕಪಕ್ಕ ಹರಿದಿರುವಂತ ಪ್ರೆಷರ್ಗೆ, ಮಣ್ಣಿನ ಪ್ರೆಷರ್ಗೆ, ಮಳೆ ಪ್ರೆಷರ್ಗೆ ಸ್ವಲ್ಪ ಡಿಸ್ಲೋಕೇಟ್ ಆಗಿರುವಂತ ಚಾನ್ಸಸ್ ತುಂಬಾ ಇದೆ. ಈಗ ಒಂದು ಜಾಗದಲ್ಲಿ SIT ಅವರು ಈ ಗಿಡ ಉಣೋರ್ನ, ಗುಂಡಿ ತೆಗೆಯೋರ್ನ ಕರ್ಕೊಂಬಂದ್ ಅಗದ್ರೆ, ಪ್ರೆಸ್ಯೂಮಿಂಗ್ ಪಕ್ಕದಲ್ಲಿ ಇವನು ಯಾರೋ ಭೀಮಾ ಇನ್ನೊಂದು ಹೆಣ ಊತಿದ್ದಾರೆ ಅಂತಂದ್ರೆ, ಒಂದು ಇದು ಆವತ್ತು 6 ಅಡಿಗೆ ಉಣಿದ್ರೆ ಪಾಸಿಬಲಿ 8 ಅಡಿಗೋ 9 ಅಡಿಗೋ 10 ಅಡಿಗೋ ಹೋಗುವಂತ ಚಾನ್ಸಸ್ ಜಾಸ್ತಿ ಇದೆ ಡ್ಯೂ ಟು ಮಡ್ ಪ್ರೆಷರ್. ಅಂತಂದ್ರೆ 3 ದಿವಸದಲ್ಲಿ ಅಮೆರಿಕದಿಂದ ತರಿಸ್ಬೋದು. They will come in the private jet. ಆ ಕಂಪನಿಯವರು ಸ್ಕ್ಯಾನ್ ಮಾಡ್ಕೊಡ್ತಾರೆ, ರಿಪೋರ್ಟ್ ಕೊಡ್ತಾರೆ, ಸ್ಕೆಲಿಟನ್ ಎಲ್ಲಿದೆ ಅಂತ ಎಕ್ಸಾಕ್ಟ್ಲಿ ಕೊಡ್ತಾರೆ, ಎಷ್ಟು ಅಡಿಲಿದೆ ಅಂತ ಕೊಡ್ತಾರೆ. ಯಾಕೆ ಟೆಕ್ನಾಲಜಿನ ಬಳಸ್ತಾ ಇಲ್ಲ? ದುಡ್ಡು ಬೇಕಾ? ನಾನೇ ಕೊಡ್ತೀನಿ. ಇಲ್ಲ ನಾನೇ ಕರ್ಸ್ಲಾ? ಸರ್ಕಾರಕ್ಕಾಗಲ್ಲ, ನಾನೇ ಕರ್ಸ್ಲಾ? Should I get the technology and technical person to scan this? ನಾನೇ ನೀವು ಪರ್ಮಿಟ್ ಮಾಡೋ ನಾನೇ ಕಳಿಸ್ತೀನಿ. ಡಿಪಾರ್ಟ್ಮೆಂಟ್ ಆಫ್ ಮೈನಿಂಗ್ ಟೆಕ್, ಇದು ಡ್ರೋನ್ ಸ್ಕ್ಯಾನರ್, ಇದು ಸಪರೇಟ್ ಕಂಪನಿ ಇದೆ, ಆಮೇಲೆ ಅಮೆರಿಕನ್ ಬೇಸ್ಡ್ ಕಂಪನಿ ಜೊತೆ ಜನರನ್ನ ದಾರಿ ತಪ್ಪಿಸ್ತಾ ಇದೀರಲ್ಲ. I feel you are trying to, I think you are trying to, I think, mislead us. ನಮ್ಮನ್ನ ನೀವು ಮಿಸ್ಲೀಡ್ ಮಾಡುವಂತ ಎಲ್ಲ ರೀತಿಯ ನಮಗೆ ಅನ್ನಿಸ್ತಾ ಇದೆ. I mean SIT is trying to mislead ಅಂತ ಅನ್ನಿಸ್ತಾ ಇದೆ. And if you trying to mislead, we are not going to mislead. ನಿಮಗೆ ಬೇಕಾ? ನಾನೇ ತರಿಸ್ಕೊಡ್ತೀನಿ. I will get the technology to Dharmasthala. ನಿಮ್ ಕೈಲಿ ಯೋಗ್ಯತೆ ಅಲ್ವಾ? We will get. ಯಾಕೆ why can't you request the government to ಏನೋ ಆಸ್ ಫಾರ್ ಏನೋ ಗ್ರೌಂಡ್ ಸ್ಕ್ಯಾನರ್? ಯಾಕೆ ಎಲ್ಲೋ ಜಾರ್ಖಂಡ್ ಅಲ್ಲಿ ಮೈನಿಂಗ್ ಇತ್ತು ಅಂತಂದ್ರೆ ಸ್ಕ್ಯಾನ್ ಮಾಡಕ್ಕೆ ಮಿಷಿನ್ ತಗೊಂಡ್ಬರ್ತೀರಾ?
ಅಲ್ಲಿ ಗ್ರೌಂಡ್ ಅಲ್ಲಿ ಏನಿದೆ, ಮೈನ್ ಇದೆಯಾ ಇಲ್ಲ ಅಂತ ಯೋಚನೆ ಮಾಡ್ಲಿಕ್ಕೆ, ಈ ಬಾಡಿಗಳನ್ನ ಎಕ್ಸುಮೇಟರ್ ಮಾಡೋದಕ್ಕೆ ಆ ಗಿಡ ಉಣೋರ್ನ, ಆ ಗಿಡ ಕಟ್ ಮಾಡೋರು ಹುಡುಗರು ಕರ್ಕೊಂಬಂದು, what are you trying to do, what are you trying to project? ಅಲ್ಲಿ ಕಳೆಬರ ಇಲ್ಲ, ಇವನು ಹೇಳ್ತಾ ಇರೋದು ಸುಳ್ಳು, ಇಷ್ಟೆಲ್ಲ ಆರೋಪ ಡಮಾರು ಅಂತ ದಿಕ್ಕು ತಪ್ಪಿಸ್ತಾರೋ ಅಂತ SIT, we are not going to leave it. ನೀವು ಮಾಡ್ಲಿಲ್ಲ ಅಂತಂದ್ರೆ I will request somebody to scan from satellite. ನಾನು ನಿಜವಾಗ್ಲೂ ಹೇಳ್ತೀನಿ, I will get it done privately. ಆಮೇಲೆ ನೀವು ಮುಖ ತಗ್ಗಿಸ್ಕೊಳ್ಬೇಕಾಗತ್ತೆ. This is a scanner. ಬಾಡಿಗೆ ಕೊಡ್ತಾರೆ, ನೀವೇನ್ ತಗೊಂಬರ್ಬೇಡಿ, ಬಾಡಿಗೆ ತಗೊಂಬರ್ರಯ್ಯ. ಇಲ್ಲ ನಾನೇ ತರ್ಸ್ಲಾ? ಹೋಗ್ಲಿ, ನಾನೇ ತರ್ಸ್ಲಾ? ಹಾ, ಇಲ್ಲಿ ನೋಡಿ, ಗ್ರೌಂಡ್ ಅನ್ನು ಹೆಂಗ್ ಸ್ಕ್ಯಾನ್ ಮಾಡೋ, UIG ground scanner. ಇಲ್ಲಿ ನೋಡಿ, ನಾನ್ ಸುಳ್ಳು ಹೇಳ್ತಾ ಇದ್ದೀನಾ? ಆರ್ಕಾಲಜಿಕಲ್ ಸರ್ವೆ ಆಫ್ ಇಂಡಿಯಾ ಹತ್ರ ಈ ಟೆಕ್ನಾಲಜಿ ಇದೆ. Ask for assistance from Archaeological Survey of India ಅವರಿಂದ ಅಸಿಸ್ಟೆನ್ಸ್ ಅನ್ನ ಪಡ್ಕೊಳ್ಳಿ.